ಏನಂತ?
ಯಾಕರ ಆ ಟೈಮ್ನ ನಾ ಮೈಲಾರಿ ಬಿಟ್ಟೆ ಅಂತ ಮರಗಾಕತ್ತಾಳ. ಈಗ ಈಗ ಏನಾರ ಹಾಕಿ ಹೊಳ್ಳಿ ಬರ್ತೀನಂದ್ರ ಮತ್ತ ಮೆಟ್ಟ ಮೆಟ್ಟಲೆ ಹೊಡೆದ್ ಬಿಡ ಅವನ.
ಹಾ ಅಲ್ಲೇನ್ ಅಲ್ಲೇ ಅಲ್ಲೇನು ಬರ್ತೀವಿ ನಾ?
ಯಾಕಂತ ಕೇಳ, ಯಾಕಂತ ಕೇಳ.
ಯಾಕ
ನನಗ ಬಡತನ ಇದ್ದಾಗ ಹಾಕೊಳ್ಳ ಕರಿ ಬಿರ್ಲಾರ್ದಾಗ ಸಾವ್ಕಾರನ ಮನಿ ಸೊಸೆಯಾಗಿ ಹೋಗ್ಯಾಳಕಿ. ಈ ಸದ್ದ ನನಗ ಸಿರಿವಂತಿಕೆ ಬಂದೈತಿ ಅಂತ ಹೊಳ್ಳಿ ಬರ್ತಾಳಂದ್ರ ಅಡ್ಡ ಕೊಡುತ್ತೀನಿ.
ಬ್ಯಾಡ ಬಿಡು. ನಾವು ಏನಂತ?
ಅದಕ್ಕ ಒಂದು ಹಾಡು ಹಾಡಿನಿ ಕೇಳಿಲ್ಲ.
ಅಕ್ಕ
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ. ಕುಂತ ಕೇಳ, ಕಣ್ಣಾಗ ನೀರು ತಾವ ಹೊಕ್ಕವ.
ನಾವು ಇತ್ತಿತ್ಲಾಗ ಹುಡುಗರು ಲವ್ ಮಾಡೋದು ಬಿಟ್ಟಿವಿ, ಏನಿದ್ರು ಮುದುಕರ್ನ.
ಹಾ,
ಹ್ಞೂ ಯಾಕೆ ಹೇಳ? ನಾನು ನಮ್ಮ ತಂಗಿ ಹಂಗ ಯಾಕೆ ಹೇಳ?
ಅಂದ್ರ ಬರೇ ಮುದುಕುರ್ಲವರ ನೀವು.
ಏ ಇಲ್ಲಿ ಇನ್ನ ಹರೆ ಹುಡುಗನ ಇಟ್ಕೊಂಡು ಕುತ್ಕೊಂಡಿದೀವಿ, ಮುಡುಗ್ರಲ್ಲ.
ನೋಡಿ ಎಲ್ಲಿ ನೋಡಿಲ್ಲ
ಅದೇನದು ಮಳ್ಳು
ಮುದುಕ ಇಲ್ಲಿ ಈಗ ಇಲ್ಲೊಬ್ರು ಇದಾರೆ, ಅವರು ದೊಡ್ಡ ಯಜಮಾನ್ರು, ಇವ್ರು ಚಿಕ್ಕ ಯಜಮಾನ್ರು.
ಅಪಿ, ಇನ್ನು ಇದನ್ನು ತೊಡುವ ಅದನ್ನು ತೊಡಬೇಡ.
ಯಾಕ?
ಹಳೆ ಎತ್ತು ಹೊಳ್ಯಾಗ ಹೂಡ್ ಅಂದಾರ.
ಐ ಅಲ್ಲ, ನಿನಗೆ ಒಂದೇನಾ? ನಮಗಿರಲ್ವಾ? ಒಂದ್ ತಗೊಂಡ್ರೆ ಒಂದ್ ಫ್ರೀ.
ಅವಂಗ ಗಿಡ ಮುಪ್ಪಾಗಿರ್ಬೋದು,
ಹಾ
ಹಾ
ಒಳಗಿನ್ನು
ಈಗ
ಉಳಿ ಮುಪ್ಪಾಗಿಲ್ಲ ಅಂದೇನ?
ತಡದ ಮಳಿ ಹಿಡಿದು ಜಡ್ಯಾಕ ಕತ್ತಿ ಅಂದ್ರ ಅಲ್ಲೋಲ್ ಕಲ್ಲೋಲ್ ಆದಿತ್ತು.
ಈಗ ಇಲ್ಲಿ ಕೇಳ, ಈಗ I love you ಅಂತ,
I love you too,
ಈಗ I love you ಅಂತ ಈ ಹುಡುಗ
I love you too.
ಬ್ಯಾಡ ಅವಿ ಹೇಳ್ಬೇಡ, ಸುಮಾರು ನಾವ.
ಈಗ ಅಲ್ಲ, ಈಗ ನೀನೇನ್ ಹೇಳ್ದಲ್ಲ I love you ಅಂತ, ಅಂದ್ರ ನಿನಗ್ ಹೇಳಿಲ್ಲ,
ನಮಗ್ ಒಟ್ಟ ಗ್ಯಾಪ್ ಇಟ್ರೆ ತುಂಬಿಡೋರ್ ನಾವು. ಹಾ,
ಹಾ ಹಾ ಹೇಳಿಸ್ತೀವಿ ನಾವು.
ಅದನ್ನ ನಮ್ ತಾತನೂ ಹೇಳ್ತಾನ. ತಾತ ಹೇಳ್ತಿ
ಹಾ ಹಾ
ಹಂಗೆಲ್ಲ ಮಾಡಬಾರ್ದು.
ಏ ಬಾಯಲ್ಲಿ ಜಾನು, ಅವ ಏನಂತಾನ ಗೊತ್ತನ್ ತಾತ?
ಹಾ ಏನ್ ಏನಂತ
ನಿಮ್ ತಾತ ಏನು ಮಾಡೋ ತಂಗಿ, ಒಂದು ಮೂವತ್ತು ವರ್ಷದ ಹಿಂದೆ ಬಂದು ಈ ಮಾತು ಕೇಳಿಲ್ಲ ನೀನ್ ನನ್ನಂತ.
ತಾತ? ಯಾಕಂದ್ರ ನಾನು ಅಂಬಿಗ್ರು ಹುಡುಗಿ ಇದ್ದೀನಿ, ನನಗೂ ಒಂದು ಹುಡುಗ ಸಿಕ್ತಿಲ್ಲ. ಸೊ ಅದಕ್ಕ ಆಗಿದ್ದಾಗ್ಲಿ ಆರಾಗ ಮೂರಾಗ್ಲಿ ಎಂಟರಾಗ ನಾಲ್ಕಾಗ್ಲಿ,
ಅಪ್ಪಿ
ಹಾ
ನಮ್ದಕ್ಕೆ ನಿಮ್ದಕ್ಕೆ ಪ್ಯಾರ್ ಆಗೈತೆ.
ಬಾಯಿಲೆ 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 ನಮ್ದಕ್ಕ ಹಾ ಬಾ.
ನಿಮ್ದಕ್ಕೆ ಈಗ ಏನಂತೈತೆ ತಾತ? ಪ್ಲೀಸ್ ಮೊಮ್ಮಗಳು ಅನ್ಕೊಂಡು ಆಸೆ ಇರುತ್ತೆ, ಆಸೆ ಐತೆ. ಮಮ್ಮಿ ಅವ್ರು ಹೇಳ್ತಾರಂತ ನೋಡು.
ಹೇಳ್ತಿಲ್ಲ ಮಾ ಒಲ್ಲೆ
ಬೇಕಾದಾಗ ಮಾವ
ನೋಡಿ, ಚೊಕ್ಕ ಚೊಕ್ಕ ಪಾಠ ಕಲ್ಸ್ಯಾನ ನೋಡು.
ಕಲಾಸ್ ಮುಗೀತ್ ನೋಡಿ ಇಲ್ಲಿ ನಾಟಕ.
ಸುಚ್ಚಪ್ಪ
ಬೇಕಾದಾಗ ಮಾವ ಇಲ್ಲೇ ಎಷ್ಟು ಮಂದಿ ಇದಿರಲ್ಲ ಅಣ್ಣ.
ಸುಮ್ಮ ಕರ್ಸ್ಯಾರ ನೋಡಿ ನಿನಗೆ.
ಅಲ್ಲಿ ನಿಮ್ಮ ನಿಮ್ಮ ಮಂದಿ ಹಿಂಗ ನೀರ ಅವ್ರು ಹೆಂಗ್ ಕುಂತಾರ ನೋಡಿ ಗೊತ್ತನ?
ಯಾಕ ನಮ್ಮ ಮಂದಿ ಏನು ಹುರ್ಪಿಗೆ ಐತಿ ಯಾಕ?
ಈ ಯಾರ ತಪ್ಪು ತಿಳ್ಕೊಬೇಡ್ರೆ, ಯಾರದ್ರ ಮನ್ಯಾಗ ತೀರ್ಕೊಂಡಿರ್ತಾರ ನೋಡು.
ಯವ್ವ ಎಷ್ಟು ಅವಮಾನ ಮಾಡಾತನ್ ಬೇ. ಏನು ಏನು ಬೇಕು ನಿಂಗೆ?
ಅಲ್ಲ ಸ್ವಲ್ಪ ನಗರಿ ಅವ ನಕ್ಕೊಂತ ಇದ್ದಾರ ನೂರು ವರ್ಷ ಬದುಕ್ತಾರಂತ.
ಯಾಕ ಅವ್ರೇನು ಕಡಿಮೆ ಆತಾರ? ಹಾಂ
ಅಲ್ಲಿ ನೀವೇನು ನೀವು
ನೋಡಿಲ್ಲ, ಇಲ್ಲಿ ಕೇಳ, ನಮ್ಕಿತ್ತ ನಮ್ ಗಂಡುಡ್ರು ನಮ್ಮ ಮನೆ ಹುಡುಗರು ಭಾಳ ನಿಂತಾವ, ಅದಕ್ಕ ನಗು ನಾವು.
ಅಪ್ಪಿ ಜೀವನದಾಗ ನಗುದು ಕಲಿತು ಬಿಟ್ರ ಅವರು.
ಏನು ಕಲ್ಸಿದ್ ನಾವ.
ಮರಿಲಾರ್ದಂತ ಬರಿ ಹಾಕಿ ಹೋಗಿರ್ತೀರಿ ನೀವು. ಆ ಬರಿನ ಮರೆತು ಕೂಡ ನಗತ ಜೀವನ ಮಾಡ್ತೀವಿ ಅಂದ್ರೆ ಅದೇ ನಿಜವಾದ ಬದುಕ ನಮ್ಮದು.
ಒಲ್ಲೆ ಒಲ್ಲೆ ಎಷ್ಟರ ಮೈಂಡಿಗೆ ತುಂಬ್ಯಾರ ನೋಡ ಹುಡುಗರಿಗೆ.
ಅಪ್ಪಿ ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ.
ಹಾ ಹೇಳ ಮಾಮ.
ವಾ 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 ಹಾ
ಹಾ ಹಾ ಇನ್ನೊಮ್ಮೆ ರಿಪೀಟ್.
ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ.
ಹಾ ವಾ ವಾ ಅನ್ರಿ.
ವಾ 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 ವಾ.
ವಾವಾ
ಹಾ
ಹ್ಮ್
ಬಂದ್ ಎರಡ ತಾಸಿಗೆ ವಾವಾ ಮಾಡಿಸ್ಬಿಟ್ನ ಕಾಕ.
ಬಾವ ಇವ. ಅಯ್ಯೋ ಯವ್ವ.
I can't believe this.
ಹಾ
ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ.
ಹಾ
ಮನಸ್ಸಿಂದ ನಾನು ನಿನ್ನ ಲವ್ ಮಾಡಿರುವೆ ಗೆಳತಿ ಅಣ್ಣ ಅನ್ನಬೇಡ.
ಇಲ್ಲಿಗೆ ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಚಂದಾದಾರರು
ಎಷ್ಟು ಮಂದಿ ಅದರಲ್ಲಿ ಇವರು.
ಅದಾರ.
ಇವ್ರಿದ್ರನ ಊರಾಗ ಒಂದು ಹುರುಪಿರುತ್ತ, ಒಂದು ಕಳೆ ಇರುತ್ತೆ. ಅದೇ ಎಸ್ಪೆಷಲಿ ಉಡಾಳ ಗೆಳೆಯರ ಬಳಗಿತ್ತಂದ್ರೆ ಊರಾಗ ಏನಾಗಬೇಕು ಏನಾಗಬಾರ್ದು ಎಲ್ಲ ಅವರ.
ಹ್ಮ್ ಉಡಾಳ್ ಹುಡುಗರಿದ್ರೆ ನಿಮ್ಗೆ ಬೆಲೆ ಅದ ಹೆಂಗ?
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು. ಆಹಾ
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಯಪ್ಪ, ಹುರುಪಿ ಹೆಚ್ಚಾಗಿ ಎದ್ದು ಬಿದ್ದಿ ಅದ್ರ ಮ್ಯಾಲೆ.
ಏಯ್ ಅಣ್ಣ, ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ನಾ.
ಏನು ಏನಂತ?
ನಿಮ್ಮ ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಕುಡೀರಿ, ಹೊಡೀರಿ. ಹಾ
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡೀರಿ,
ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸೋ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬೇಡ್ರಿ.
ನಾವೇನ್ ಹೇಳಿರ್ತೀವ, ನಮ್ಮಿಂದ ಬೀಳ್ರಿ, ನಂಬರ್ ಕೊಡ್ರಿ, ಲವ್ ಮಾಡ್ರಿ ಅಂತ ಏನಾದ್ರು ಹೇಳಿರ್ತೀವಿ?
ಬರ್ರಿ. ಹಾ
ಅಪ್ಪಿ ಹಿಂದಕ್ಕೊಂದು ಹಾಡಿತ್ತು, ಯಾಕೆ
ಹಾ ಏನಂತ?
ಯಾವುದು
ಹಿಂದ್ ಯಾಕೆ ಬೀಳ್ತೀವಿ ಅನ್ನೋದಕ್ಕೆ ಉದಾಹರಣೆ ಹೇಳ್ತೀವಿ ನಿನಗ.
ಹೇಳ.
ಹ್ಮ್
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲಕಲದಡಿ ಸೀರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ, ಮೆಚ್ಚಿ ಬಂದ ಕೌಲೂರು ಹುಡುಗರ ಹುಚ್ಚ ಹಿಡ್ಸಾಕ.
ಹಾ ಹೌದಾ? ಆಹಾ ಈಗ ಹಾ
ಎಷ್ಟು ಚಂದ ಇತ್ರಿ ಹಿಂದಕ ತಾಯಂದಿರು ತಲೆ ತುಂಬ ಹೂವ ಮುಡ್ಕೊಂಡು ಹಣಿ ತುಂಬ ಕುಂಕುಮ ಹಚ್ಕೊಂಡು ನಾಗರ ಹಾವಿನಂತ ಹೆಡೆ ಬಿಟ್ಕೊಂಡು ಈಗ ಕೋತಾಂಬರಿ ಶಿವಡ್ ಆಗ್ಯಾವ.
ಅಲ್ಲ, ನಾವು ಕುಂಕುಮ ಹಚ್ಕೊಂಡಿವಪ್ಪ ಹಣೆ ಮೇಲೆ.
ಹ್ಮ್ ಹಚ್ಚಾರ ಏನಿಲ್ಲ, ಮುಟ್ಟಿಲೆ ಏನ ಬ್ಯಾಡ.
ಹ್ಮ್
ಈಗ ಹುಡುಗರು ಹೆಂಗಿರ ಅವಾಗ ದಾರಿ ಬಿಡ್ತಿದ್ರು.
ಆ ಆ ಟೈಮ್ನ್ಯಾಗ ಹಂಗ ಬಂದ್ರಂದ್ರ ನಮ್ಮ ಹುಡುಗರು ನಮ್ಮ ಕಾಕಾಗಳು ಮಹಾಸಾಧ್ವಿ ಬಂದ್ಲಪ್ಪ ಸೈಡ್ ಸರಿ ಅಂತ ಸೈಡ್ಗೆ ಹೋಗ್ತಿದ್ರು.
ಹಾ ಹಾ ಈಗ
ಈಗ ನೀವು ಬರೋ ಆಕಾರಕ್ಕ ನಮ್ಮ ಎಪ್ಪತ್ತು ವರ್ಷದ ಮುದುಕ್ ಸತ್ಯಕ್ಕ ಎಷ್ಟರ ಮಟ್ಟಿಗೆ ನೀವು ಇರ್ತೀರ ಅಷ್ಟ್ರ ಮಟ್ಟಿಗೆ ನಾವು ಸೈಲೆಂಟ್ ಆಗಿರ್ತೀವಿ.
ನಮಗ ದೇವ್ರ ಸೌಂದರ್ಯ ಕೊಟ್ಟಾನ.
ನಿಮ್ಮ ಹಿಂದೆ ಯಾಕೆ ಬೆನ್ನತ್ತೀವಿ ಹೇಳಿ ನಾವು?
ಯಾಕ
ಯಾಕೆ ಬೆನ್ನತ್ತೀವಿ?
ಯಾಕ
ನಮಗೇನ ತಂದೆ ತಾಯಿ ಬಂಧು ಬಳಗ ಮನಿ ಮಠ ಏನೂ ಇಲ್ಲ ಅಂತ ಅನ್ಕೊಂಡಿರನ?
ಹಾ
ಹ್ಞೂ
ಎಲ್ಲ ಇದ್ರು ಕೂಡ ಅವ್ರನ್ನ ಸೈಡಿಗಿಟ್ಟು ನೀನಾ ನನ್ನ ಚಿನ್ನ, ನೀನಾ ನರ ನನ್ನ, ನೀನಾ ನನ್ನ ಜೀವ ಅಂತ ನಿಮ್ಮಿಂದ ಬೆನ್ನತ್ತೀವಿ ನಾವು. ಆದ್ರ ಲಾಸ್ಟಿಗೆ ಇವ್ರು ಏನ್ ಹೇಳ್ತಾರೆ ಹೇಳೋಣ?
ಅಲ್ಲ
ನನ್ಕಿತ್ತ ಚಲೋ ಹುಡುಗಿ ಸಿಗ್ತಾಳ.
ಹಾ.
ನಿನಕಿನ್ನ ಚಲೋ ಹುಡುಗಿ ಸಿಗುವಂಗಿದ್ರೆ ನಿನ್ನಿಂದ ಯಾಕೆ ಬೆನ್ನತ್ತಿದ್ನಿ ಕೆಸಬಾಯಿನ? ಅದಕ್ಕೆ ಹೇಳ್ತೀನಿ ರೀ ಅಣ್ಣ, ನಮ್ಮ ಹುಡುಗರು ಭಾಳ ಜನ ಸೇರಿರಿ.
ಹ್ಞೂ ಹೇಳ
ಸಾಧನೆ ಅನ್ನೋದು ಹೆಂಗ ಮಾಡ್ಬೇಕಂದ್ರೆ ನಮ್ಮ ಹುಡುಗರು ಬಿಟ್ಟು ಹೋದಾಕೆ ಹತ್ತು ವರ್ಷ ಬಿಟ್ಟು ಬಂದು ನಿನ್ನ ಸಾಧನೆ ನೋಡಿ ನಿಂತ ಮರಗಬೇಕಕ್ಕೆ ಹಂಗ ಬೆಳೆದ ನಿಂತ ತೋರಿಸ್ರಿ.
ಹೆಂಗ
ತಂದೆ ತಾಯಿ ಕನ್ನ ನೀರ್ ಹಾಕಿಸ್ಬೇಕಂತ ಮಕ್ಕಳು ಅದಾರ.
ಹೆಂಗ ಯಾವಾಗ?
ಅದು ಯಾವಾಗ? ಒಂದು ನಮ್ಮ ಸಾವು ನೋಡಿ ಬರ್ಬೇಕಂತ, ಇಲ್ಲ ನಮ್ಮ ಸಾಧನೆ ನೋಡಿ ತಂದೆ ತಾಯಿ ಕನ್ನ ನೀರು ಬರ್ಬೇಕಂತ.
ಲವರ್ ಕೈ
ಇವ್ರೇನ್ರಿ ಮೂರು ದಿನ ಇರುವರು, ಮೂರು ದಿನ ಹೋಗುವರು.
ಹಾಯ್
ನಾವು ಮನಸ್ಸು ಮಾಡಿದ್ರೆ ಪಲ್ವಿ ನಿಮ್ಮಂತಾರನ ಹತ್ತತ್ತು ಮಂದಿ ತಗೊಂಬಂದ ಸಾಕಷ್ಟು ಶಕ್ತಿ ಭಗವಂತ ನಮಗ್ ಕೊಟ್ಟಾನ.
ಹಾಂ ಹೇಳ.
ಆದ್ರೆ ಇವ್ರ ಸಂಬಂಧ ಪ್ರೀತಿ ಪ್ರೇಮ ಪ್ರಣಯ ಅಂತ ಇವರಿಂದ ಬೆನ್ನ ಹತ್ತಿ ಮೂರು ದಿನದ ಪ್ರೀತಿಗೋಸ್ಕರ ಒಂಬತ್ತು ತಿಂಗಳ ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿಗೆ ಯಾವತ್ತೂ ಮೋಸ ಮಾಡಕ್ ಹೋಗ್ಬೇಡ್ರಿ ಅನುಗುಳ.
ಏನಿಲ್ಲ, ನಿಮ್ಮ ಹುಡುಗರಿಗೆ ಎಷ್ಟು ಜನ ಪ್ರೇಯಸಿಗಳು ಬಂದು ಅವ್ರ ಮನಸ್ಸು ಬದಲಾವಣೆ ಮಾಡಿಲ್ಲ.
ಯಾರು ಮಾಡ್ರಿ?
ನಾವು ಏನು ಎಷ್ಟು ಕುಡುಕರು
ಸಾಧ್ಯನೇ ಇಲ್ಲ. ಮಾಡೀರಿ ಮನೆ ಒಂದು ಮೂರು ಬಾಗಿಲು ಮಾಡ್ರಿ.
ಅಲ್ಲ ನೋಡಿಲ್ಲ, ನಿಮಗೆ ಬಂದ ಜನತಾ ಜನತಾ ಪ್ಲೇಟ್ ಜನತಾ ಪ್ಲಾಟ್ ಯಾರ ಹೆಸರ ಮೇಲೆ ಬರ್ತಾವ?
ಅಬ್ಬಿ ನನ್ನ ಕೈಯಾಗ ಸಿಕ್ಕ, ನನ್ನ ಕೈಯಾಗ ನನ್ನ ಕೈಯಾಗ ಹೇಳ್ತೀನಿ ಕೇಳು.
ಹಾ
ನಂದು ಮೊದಲ ಇವತ್ತ ಹೆಲ್ತ್ ಇಶ್ಯೂ ಆಗ್ಯದ್ರಿ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಗೊತ್ತಿತ್ತು ಕಮಿಟಿಯರು ಇವತ್ತು ಬರೋದಿಲ್ಲ ಅನ್ನೋದು ನೂರಕ್ಕೆ ನೂರು ತಿಳ್ಕೊಂಡಿದ್ರು. ಯಾಕಂದ್ರ ಏನಾರ ಬರಲಿ ಅವು ಜೀವನದಾಗಿ ಹಲನೂ ಬರಬಾರ್ದು ಯಾರಿಗೂ. ಏನ ತ್ರಾಸ ಹಚ್ಚಿಗವ.
ಹೇಳ್ಕೊ ಅವ್ರಿಗೆ.
ಇವತ್ತು ಅದನ್ನು ತೊಳಸ್ಕೊಂಬಂದಿನಿ ಅವ, ಅದನ್ನ ಏನೋ ಅದು ಗ್ವಾಡ್ಯಾಗ ಸುಮ್ಮ ಇತ್ತ ಅಲ್ಲಿ, ನಾನ ಹೋಗಿ ಕುಂತಂಗಾಗೈತೆ ಅಲ್ಲಿ. ಹಾ, ಆ ನಮೂನಿ ತ್ರಾಸ. ಆ್ಯಕ್ಚುಲಿ ಒಲ್ಲೆ ಅಂದಿನ್ರಿ ನಾ ನಮ್ಮ ಚಂದ್ರೋಣಗ ನಾ ಬರ, ಯಾಕಂದ್ರೆ ಇನ್ನೊಂದು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿದೆ, ಇದನ್ನು ಅಣ್ಣ ಆಗಂಗಿಲ್ಲ, ಭಾಳ ತ್ರಾಸ ಐತಿ ಒಲ್ಲೆ ಅಂದೆ. ಆದ್ರೆ ಅದೇನ ಅಂತಾರಲ್ಲ, ಹೆತ್ತ ತಾಯಿ ಮರಗ ನೋಡಕ್ ಆಗಂಗಿಲ್ಲ ಅಂತ. ಹಂಗೆ ನನಗೆ ಕೊಪ್ಪಳ ಜಿಲ್ಲೆ ಅನ್ನೋದು ನನ್ನ ತಾಯಿ ಇದ್ದಂಗಿದೆ, ಬೆಳ್ಳಾಕ್ ಬರಂಗಿಲ್ಲ ಅನ್ನೋದಕ್ಕೆ ನಾ ಇವತ್ತು ಬಂದೀನಿ. ಆ, ಇನ್ನೊಂದು ವಿಶೇಷ ಹೇಳ್ಬಿಡ್ತೀನಿ ನಿಮ್ಗೆ.
ಅಲ್ಲ
ಏನಪ್ಪಾ ಅಂದ್ರೆ ನಮ್ಮ ಪಲ್ವಿ ಅವರು ಇಲ್ಲೇ ಅದಾರ, ಜಾನು ಇಲ್ಲೇ ಅದಾರ, ನಾ ಇಲ್ಲೇ ಅದರಿ. ನಾಳೆ ಎಟ್ಟ ಟೈಮ್ಕ ನಾ ಮಾರ್ನಿಂಗ್ ಬೆಂಗಳೂರು ಹೊಂಟೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ. ಇವತ್ತು ನನ್ನ ಫಸ್ಟ್ ಟೈಮು ಒಂದು ಉತ್ತರ ಕರ್ನಾಟಕದಿಂದ ಮತ್ತೊಂದು ಪ್ರತಿಭೆ ಮಾಳು ನಿಪನಾಳ್ ಅವರು ಪಿಕ್ಚರ್ ಒಳಗೆ ಹಾಡಿದ್ರು. ನಾಳೆಗೆ ನಾ ಹಾಡಾಕ್ ಹೊಂಟೀನಿ ಬೆಂಗಳೂರಿಗೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ. ಯಾಕಂದ್ರೆ ಖುಷಿ ವಿಚಾರ ಇದು.
ಸಂತೋಷ.
ನನಗೆ ಆಫರ್ ಬಂದಿದ್ದು ನಿನ್ನೆ ಬತ್ರಿ ಆಫರ್, ವಿ ಮನೋಹರ್ ಸರ್ ಅದರಿಂದ ಆಫರ್ ಬಂತು. ಇವತ್ತು ನಾಳೆಗೆ ನಾನು ಹೊಂಟೀನಿ. ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ನಾಳೆ ಮೂವತ್ತಕ್ಕೆ ಮಾರ್ನಿಂಗ್ ರೆಕಾರ್ಡಿಂಗ್ ಅದ. ರೆಕಾರ್ಡಿಂಗ್ ಆಗಿ ವಿತಿನ್ ಒಂದು ಎರಡು ತಿಂಗಳು ಮೂರು ತಿಂಗಳೊಳಗೆ ಸಾಂಗ್ ರಿಲೀಸ್ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ನೋಡ್ರಿ. ನಿಮ್ಮ ಕೊಪ್ಪಳ ಪ್ರತಿಭೆ ಹುಡುಗ, ನಿಮ್ಮ ಕೊಪ್ಪಳ ಜಿಲ್ಲೆ ಹುಡುಗ ಇವತ್ತು ಬೆಂಗಳೂರವರೆಗೂ ಹೋಗಿ ಜರ್ನಿ ಮಾಡತ್ತೀನಿ ಅಂದ್ರೆ ಅದು ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಹೀಗೆ ಕಲಾವಿದರ ಮೇಲೆ ಇರಲಿ. Thank you, thank you so much. ನಾವೇನೇ ಮಾಡಿದ್ರು ತಮಾಷೆಗಾಗಿ ಮಾಡ್ತೀವಪ್ಪು. ಮತ್ತೆ ನೀವು ನಾಳೆ ಮುಂಜಾನೆ ನಿಮ್ಮ ಹುಡುಗಿ ಮುಂದೆ ಅಂತ ಬಾ ಹೊರಗೆ ಅಂದಿರಿ.
ಹ್ಞೂ
ಮತ್ತೆ ಇವನ್ಯಾ ಹೇಳ್ಯಾನ, ಯಾರು ಹೇಳ್ಯಾರ ಅಂದ್ರೆ ಇಲ್ಲೇ ಕುಡುಗುಂಟಿ ಮಹಿಳೆಯರು ಹೇಳ್ಯಾನ ಬಾ ಅಂತ ನೀವು ಅನ್ಬೇಕಾ? ಅದ್ರಾಗ ಎಸ್ಪೆಷಲಿ ಇನ್ನೊಂದು ಏನಿರ್ತ ಗೊತ್ತ, ನೀವು ನೀವು ಸಾವಿರ ತಪ್ಪು ಮಾಡ್ರಿ, ಪೊಲೀಸ್ ಸ್ಟೇಷನ್ನೇ ನಿಮ್ಗೇನು ಅನ್ನೋಲ್ಲ, ನಮ್ಮನ್ನ ಕೆಡವಿ ಹಾಕಿ ಬುರ್ಗ ತಗೋತಾರ.
ಹೆಂಗ ಮಾಡೀವಿ?
ಅದು ಯಾಕೆ ಯಾವ ಜನ್ಮದಾಗ ಏನು ಕರ್ಮ ಮಾಡಿವ ಏನು ನಾವು ಎಲ್ಲ ತಪ್ಪು ಅವ್ರದ್ದೇ ಇರ್ತವಣ.
ಏನು ನೀವು ಮಾಡಿರೋದು
ನಾವು ಬರಿಗೆಟ್ಟಿರ್ತೀವಿ, ನಾವು ಬರಿಗೆಟ್ಟಿರ್ತೀವಿ. ಒಂದು ಹಾಯ್ ಅಂತ ಬಂತಂದ್ರೆ ಇತ್ತಾಗಿದ್ದ ಹಲವು ಅಂತ ಒಂದು ಇಪ್ಪತ್ತು ಹೋಗಿರ್ತಾವ. ನಾವು ಸುಮ್ಮಿರೋದಲ್ಲ ಮಕ್ಕಳ. ನಾವು ಯಾಕೆ ಹೇಳ ಯಾಕೆ ಹೇಳ ನಾ ಇಷ್ಟಪಟ್ಟ ಹಕ್ಕಿ ಇನ್ನೊಬ್ಬ ಕುಕ್ಕಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮಿಂದ ಬೆನ್ನ ಹತ್ತಿರ್ತೀವಿ ನಾವು.
ಒಪ್ಕೊಂಡಿಲ್ಲ. ಅದು ಮೊಬೈಲ್ ಕೊಡ್ಸವ್ರು ಯಾರು ಹೇಳು? ಯಾಕೆ ಹೇಳು? ಮೊಬೈಲ್ ಕೊಡ್ಸವ್ರು ಯಾರು? ಮೊಬೈಲ್ ಕೊಡ್ಸವ್ರು ಯಾರು?
ನಾನಾ ಕೊಡಿಸೀನಿ, ಅದಕ್ಕೆ ಕೊಡಿಸಿ ದಡ್ಡಾಗಿನ್ನ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಮತ್ತೆ ಎಚ್ ಡಿ ನೋಡ್ತಾರ ಹಾಳಾಕೈತಿ. ಅಲ್ಲ ಪಿಕ್ಚರ್ ಪಿಕ್ಚರ್ ಹೂವ
ಎಚ್ ಡಿ ಕ್ಲಿಯರ್ ಇರಲ್ಲ, ಎಚ್ ಕ್ಯೂ ನೋಡು ಇನ್ನೂ ಕ್ಲಿಯರ್ ಇರ್ತಾವ.
ಅದ್ರಾಗ ಮೊನಾಲಿಸಾ ಬರ್ತಾಳ.
ಸೌಂಡ್ ಅಯ್ಯ ಅವ್ರ ಅವನು ಬರ್ತಾಳ.
ಮೊನಾಲಿಸಾನ ಎಲ್ಲಿ ನೋಡ್ತೀನಿ? ನಮ್ಮ ತಂಗಿ ನೋಡಿ ಸೇಮ್ ಹಂಗ ಕಾಣ್ತಾಳ ಮೊನಾಲಿಸ ಅಂತಾರ.
ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ ದೋಸ್ತ.
ಹಾಳಾಗೈತಿ,
ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಐಫೋನ್ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ ದೋಸ್ತ.
ಹಾಳು ಮಾಡ್ಯಾರ.
ಅದ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ ದೋಸ್ತ. Thank you.
ಏನಂದಿಲ್ಲ ಮೋನಾಲಿಸ್ ಅಂತೇಳಿ?
ನಾವ್ ಅಲ್ಲ, ನಮ್ಮ ತಂಗಿ ಮೊನಾಲಿಸಾ ಅಕಿನಾರ ನೋಡಿ ಮಾತಾಡುವ.
ನಿಮ್ಮ ತಂಗಿ ಇಡೀ ಭಾರತ ದೇಶದಾಗ ಹಾವು ಮಾಡಕತ್ತಾಳ, ನೀ ಏನ್ ಹಾವು ಮಾಡಿ?
ನಾವು ಮಾಡಿವಲ್ಲ, ತೋರಿಸ್ತೀವಿ ಬಾ ಯೂಟ್ಯೂಬ್.
ಕಟ್ಟು ಬ್ಯಾರಲ್ ಆಗಿ ನಿಂತ ಸ್ಟೇಜ್ ಮೇಲೆ ಬಂದ್ ಕೊಟ್ಟ.
ಹೈ ಯೂಟ್ಯೂಬ್ ತುಂಬ ನಮ್ಮ ಇರ್ತೈತಿ
ಏನ್ ಮಾಡಿಲ್ಲ, ಮೈಲಾರಿನ ಉದ್ಧಾರ ಮಾಡ್ಯಾಳಲ್ಲ.
ಏನ್
ಹಾ, ನಾಳೆ ಮತ್ತೆ ಅವನಿಗೆ ಚಾನ್ಸ್ ಸಿಕ್ಕಿತ್ತಲ್ಲ.
ನೋಡಲ್ಲಿ.
ಏನ್ ಯಾರ ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ
ಎಲ್ಲ ಪಲ್ಲವಿ ಕಾಲ್ಗೆಜ್ಜೆ. ಹಾ,
ಕಾಲ ಕಾಲಿನ
ಕಾಲ್ಗೆಜ್ಜೆನೆ ಅದು.
ಕಾಗಜೆಲ್ಲ ಅವನ ಪ್ರತಿ.
ಯಾಕೆ ಹೇಳು, ನಿನ್ನ ಬಾಳಲ್ಲಿ ಕಾಲಿಟ್ಟಾಳಲ್ಲ ಗೆಜ್ಜೆ ಸೌಂಡಲ್ಲಿ, ಅದಕ್ಕೆ.
ವಾ, Thank you.
ಹಾ, ಆಕಿ ಬಂದ್ಮೇಲೆ ನೀನ್ ಲಕ್ ಅನ್ನೋದು ಒಳ್ಳಿದ್ದು.
ಅವಿ ಈಗ ಇವನ
ಹಾ,
ಎಂದ ಈಕೆ ನನ್ನ ಬಾಳೆ ಬಂದ್ಲ ಅಂದ ಟಮಾಟೆನ ಪಚಕ.
ಮನಗಸುನು
ಇದ್ರ ಅರ್ಥ ನನಗೆ ಗೊತ್ತಾಗಿಲ್ಲ.
ಆ ಮುಂಗ ಮುಂಗಾರು ಮಳೆ ಪಿಕ್ಚರ್ನ್ಯಾಗ ಪೂಜಾ ಗಾಂಧಿ ಕಾಲಿಟ್ಟು ಹೋದ್ಲು, ಗಣೇಶ್ ಬದುಕಿದ.
ಈಗ ಅದೊಂದು ಟ್ರಯಲ್ ಮಾಡಿದ್ರು ಚೆನ್ನಾಗಿರುತ್ತೆ ಈಗ.
ಈಗ ಟ್ರಾಯ್ ಈ ಮೈಲಾರಿ ಕೆಳಗ
ಒಲೆವಾ ಈಗ ಹಲ್ಲು ಕೀಳಿಸಿ ಏಳು ಹನ್ನೊಂದು ಆಗೈತಿ. ಈಗ ಎದಿ ಮ್ಯಾಗ ಕಾಲಿಟ್ಟು ಹೋದ್ರೆ ನಾವು ಊರಿಗೆ ಹೋಗುದಲ್ಲ ಹಳ್ಳಿ. ಬ್ಯಾಡಪ್ಪ ಅಲ್ರಿ.
ಅಲ್ಲ ಒಂದ್ಸಲ
ಅದು ನೋಡಿದ್ರೆ ಅಶೋಕ್ ಲ್ಯಾಂಡ್ ಲಾರಿ ಆಗೈತಿ, ನಾ ಇಂಡಿಕಾ ಕಾರ್ ಇದ್ದಾಗದೀನಿ.
ಮಾಮ
ಮ್ಯಾಗ ಬಿದ್ರೆ ಹೊಳ್ಳಿ ಪೇರ್ಪಾಡ್ಸೋ ಸಿಗುದಿಲ್ಲ ಅವನು ಮತ್ತ.
ಮಾಮ ಯಾಕ
ಯವ್ವ ಮಾಮ ಅನ್ಬೇಡ, ಹೆಂಗ ಮಾಮ ಅಂತಂದ ಕುಡುಗುಂಟೆಗೆ ಎರಡು ಎಕರೆ ಎಲ್ಲ ಡಮ್ ಬಂದೈತಿ ಈಗ.
ಶಿವಪ್ರಸಾದ್ ಏನೂ ಕೊಡ್ಸಿಲ್ಲ, ನಾಲ್ಕು ಡ್ರೆಸ್ ಕೊಡ್ಸಿದ್ದ, ಇದೊಂದು ಮಾಂಗಲ್ಯ ಚೈನ್.
ಅಭಿ ಕೈ ಮುಗಿತೀನಿ ಅಂತ ಮನುಷ್ಯನ ಅಲ್ಲ, ಇನ್ನೊಬ್ಬರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ.
ಯಾಕ
ಇದು ನಂದಲ್ಲ,
ಹ
ಮತ್ತೆ
ಇನ್ನೊಬ್ರು ಹೊಲ ಕಾಲಿಡೋದಿಲ್ಲ.
ನನ್ನ ಹೊಲ್ದಾಗ ಅಟ್ಟ ಮಳೆ ಆಲಿ ಬಿಡ್ಲಿ, ಬೆಳೆ ಬರ್ಲಿ ಬಿಡ್ಲಿ, ನನ್ನ ಹೊಲ್ದಾಗ ಬದುಕು ಮಾಡವನ.
ನಮ್ಮ
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು,
ಆಹಾ
ವಾ ವಾ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ಆದ್ರೆ ನಮ್ಮ ಕೊಪ್ಪಳ ಜಿಲ್ಲೆ ಹುಡುಗರಷ್ಟು ಗಿಚ್ಚಿರಕ ಸಾಧ್ಯನ ಇಲ್ಲ ಅವ.
ಹಾಂ.
ಅಲ್ಲ, ಏನ್ ಹಾಕಿರ್ಬೇಕಂದ್ ನಾನು?
ಅವ ಚಡ್ಡಿ ಹಾಕಿರ್ಬೇಕು.
ಯಾ ಚಡ್ಡಿ
ರಾಮರಾಜ್ ಕಾಟನ್ ಬನ್ನಿ.
ಹಾಕಿಲ್ಲ.
ಅಲ್ಲ, ನಿಮ್ಮ ಹುಡುಗಿ ಏನಿದ್ರು ಕೇಳಿಲ್ಲ, ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಚಡ್ಡಿ ಹಾಕಿರ್ಬೇಕು.
ಅವ ನೋಡಲ್ಲ ಏನಂತಾನ, ಹಾಕಿಲ್ಲ ಅಂತ ನಾತೀನಿ ತೆಗೆದು ತೋರ್ಸ್ಲಿಲ್ಲ ಅಂತಾನ.
ಏನು ಹೈ ಯಪ್ಪ, ಅಲ್ಲ ಏನಾಗ್ಬೇಕು ನೀನು?
ಅಪ್ಪಾಜಿ ನಿನ್ನ ಪರವಾಗಿ ನಾ ಅದೀನಿ, ಒಟ್ಟ ಹೆದರ್ಬೇಡ.
ಹಾ, ನಿಮ್ಮ ನಿಮ್ಮ ಅಣ್ಣ ಅದಾನ.
ಅವ್ರ ಕಾಯಿ ಅಂದ್ರೆ ಕೊಡ್ಲಿನ ತಲೆ ಕೆಡ್ಸೋಬೇಡ.
ಅಕ್ಕ ಅಕ್ಕ
ಮ ಏನು ನನ್ನ ನಮ್ಮ ತಂಗಿನ ಅವ್ವ
ಅಕ್ಕ, ಆ ಹುಡುಗ ತೋರಿಸಿದ್ರೆ ನಾನು ನೋಡಕ್ ರೆಡಿ ಇದ್ದೀನಿ.
ಬ್ಯಾಡ ಬ್ಯಾಡವ ಬಾವಿ, ಬೇಡ ಬೇಡ ಬೇಡ.
ನಾಳೆ ನಾಳೆ ಶೆಡ್ಡಿಗೆ ಬಾನಿ ಅಣ್ಣ, ಇಲ್ಲಿ ಬೇಡ, ನಾಳೆ ಶೆಡ್ಡಿ ಬರ್ಲಿ.
ಹಾ
ಕೇಳಿ ಅಲ್ಲ, ನಿಮ್ಮ ಹುಡ್
ಅಕ್ಕ
ಏ ಇಲ್ಲಿ ಬಾರೋ, ಎದ್ರ ಬೇಡ ಅಪ್ಪಿ.
ನಿಮ್ಮ ಹುಡುಗನ ಫಸ್ಟ್ ಜಿಪ್ ಹಾಕು ಅಂತ ಹೇಳು.
ಅದು ನೈಟ್ ಐತ್ ಪ್ಯಾಂಟ್ ಅದ, ಜೀಪ್ ಇರಲ್ಲ ಅದಕ್ಕೆ. ಚಂದ ನೋಡಿ, ಯಾರ್ದಾರ ನೋಡಿ ಯಾರ್ದಾರ ಅಂದ್ರೆ ತಪ್ಪಕತಿ.
ಅಯ್ಯೋವ್ವ, ಈ ಕಡೆ ನೋಡಿಲ್ಲ, ಜಿಪ್ ಓಪನ್ ಆಗೈತೆ ನೋಡಿ.
ಅಕ್ಕ
ಅಪ್ಪಾಜಿ ಮನ್ಯಾಗ ಮಕ್ಕೊಂಡಿರ್ತಾನಲ್ಲ, ಸೆಕಿ ಭಾಳ ಇರುತ್ತ.
ಏ ಮೈಲಾರಣ್ಣ, ಸಿಟಿ ಒಳಗ ಎ ಸಿ ಹಾಕಿರ್ತಾರ, ನಮ್ಮ ಹಳ್ಳಿ ಒಳಗ ಓಪನ್ ಗಾಳಿ ಬರ್ಲಿ ಅಂತೇಳಿ ಕಡಿ ಬಿಟ್ಟಿರ್ತಾರ ನಮ್ಮ ಹುಡ್ರು.
ಅಕ್ಕ
ಹಾ ಹೇಳ.
ಮಮ್ಮಿ, ನಿನಗೆ ಇನ್ನೊಂದು ಗೊತ್ತನ ಪಲ್ಲವಿ? ಇವತ್ತು ಕೌಲೂರಿ ಬಂದಿವಲ್ಲ, ಸ್ವಾಗತ ಹೆಂಗಿತ್ತ?
ಏ ಭಾರಿ ಲೈ ಲೈನಾಗ ಕುಂತಿದ್ರಲ್ಲ.
ಎಲ್ಲಿ ಹೇಳ?
ಅಕ್ಕ ಅಕ್ಕ, ನನಗೊಂದು ಹುಡುಗ ಬೇಕು.
ಏ ಯವ್ವ,
ಹಾ
ಹಾ
ರಗಡದ ನೋಡಿಲ್ಲ ಹೋರಿಗಳು ಏಸು ಬಗ್ಗೆ ನಿನಗ.
ಹೇಗೆ?
ನಾನ್
ಅಲ್ಲ, ನಮ್ಮ ನಮ್ಮ ತಂಗಿ ಕೇಳಿದ್ ಕೊಡಿಸ್ತಾರ ನೀವು?
ಹಾ
ಏಯ್, ನಾವೆಲ್ಲ ಕೇಳಿದ್ ಕೊಡ್ಸಾಕ್ ರೆಡಿ ಇರ್ತೀವಿ, ಒಬ್ಬನ ಕೂಡ ನಿಯತ್ತಾಗಿರಕ್ ನೀವು ರೆಡಿ ಇರಿ ಮೊದಲ.
ಓಯ್ ಅವಿ ಮಾಮ ಅವಮಾನ ಮಾಡತ್ತ, ನಡಿ ಹೋಗೋಣ. ಬೇಡ
ನಡಿ
ಕಾಟು.
ಬೇಡ ಬಾ ಕೊಡ.
ಏ ಬಾ, ಮತ್ತ ಹುಡುಗ ಬಂದ್ ನಿಂತೈತಿ ಅದ ಪಾಪ ರೆಡಿಯಾಗಿ.
ಆತ, ಏನ್ ನಿಮ್ಮ ಹುಡುಗನ ಹೆಸರು ಕೇಳ.
ಅಪ್ಪಾಜಿ ಏನ?
ಕೌಲೂರಪ್ಪ.
ಲೇ ಹೋಗಿ ಅವಿ, ಹೋಗೋಗಿ ಊರಿನ ಊರಿನ ಹೆಸರು ಇದ್ರವನ್ನ ಕರೆಸಿ.
ಹಾ
ಆ
ಅಕ್ಕ
ಆ
ನೀವು ಹುಡುಗ ಬೆನ್ನ ಹತ್ತಿಲ್ಲ, ನೀವು ಇಡೀ ಊರಿಗೆ ಬೆನ್ನ ಹತ್ತಿರಿ ನೀವು.
ಅಕ್ಕ ಅಕ್ಕ
ವಾ
ಅಕ್ಕ, ಅವನ್ ಕೈ ನೋಡಿ ಎಲ್ಲಿ ಇಟ್ಕೊಂಡನು.
ವಾ ಏ ಕೈ ಬಿಡು.
ಅಂದ್ರ ನೀವಿಬ್ರಿದ್ರೆ ಕಸ್ಕೊಂಡ್ರ ಮುಂದ ಅವಾಗ ಬೇಕಲ್ಲ.
ಹೈ ಓಕೆ.
ಹಂಗಲ್ಲ ಅಪ್ಪಾಜಿ, ಚಡ್ಡಿ ಒಂದ ಐತೆ ಅವಂಗ. ನೀವು
ಅದಕ್ಕೆ ಹೇಳೋದು ಇನ್ನೂ ಒಂದ್ ಅಕ್ಕೋ ಅಂತ ಅವನಿಗೆ.
ಹಾ
ಆ ಅವಾಗ ಎರಡು ಬಿಚ್ಚಬೇಕಲ್ಲ.
ಅಪ್ಪಾಜಿ ನಾವು ಬಡವ್ರು ಅದೀವಿ,
ಹಾ
ಹಾ
ನನ್ನ ಬಡತನ ನೋಡಿ ಲವ್ ಮಾಡೋಂಗಿದ್ರೆ ಮಾಡಿಲ್ಲ ಅಂದ್ರೆ ಹಾಳಾಗಿ ಹೋಗು.
ಈಗ ಓಕೆ.
ಬೇಡ,
ಬೇಡ ಬೇಡ ಬಾವಿ.
ಅರ್ಬಿಯಿಂದ ಮಾನ ಮುಚ್ಚೋದು ಬೇಡ, ಮನಸ್ಸಿಂದ ಮಾನ ಮುಚ್ಚು ನಮಗೆ ಸಾಕು.
ಹಿಂಗ್ ಹಿಂಗೆ ಮಾಡಿ ಮಾಡಿ ಇಷ್ಟು ಜನ ಹುಚ್ಚಪ್ಸಿಲೇ ನೀ
ಯಾರು ನಾ ಅಲ್ಲ, ನಾ ಹೌದಿಲ್ಲ, ನಿನಗೆ ಗೊತ್ತಿಲ್ಲ ಇನ್ನು.
ಕೊಡೋ. ಹಾ ಕೇಳ ನಿಮ್ಮ ತಮ್ಮ ಏನು ತೋರಿಸಿ.
ಇನ್ನು ಒಂದು ತಿಂಗಳದಾಗ ಗೊತ್ತಾಕೈತಿ ನಮ್ಮ ಕೊಪ್ಪಳ ಜಿಲ್ಲೆ ಏನು ಹವಾ ಐತೆ ಅನ್ನೋ ತೋರಿಸ್ತೀನಿ ನಾನು.
ಗಂಡು ಮೆಟ್ಟಿನ ನಾಡು ಕೊಪ್ಪಳ ಜಿಲ್ಲೆ ಅಂದ್ರೆ ನಿನಗೇನು ಗೊತ್ತೈತಿ?
ಏನು ಗೊತ್ತೈತಿ?
ಹಾ,
ಬ್ಯಾಸಿಗೆ ಸಿಗ್ಬೇಕು ನೀ, ಗೊತ್ತಾಕೈತಿ ನಿನಗ.
ಅಲ್ಲಿ ಗಜೇಂದ್ರಗಡ ಗುಡ್ಡಕ್ಕೆ ಮಗಲ್ ಜಾಳಕ್ ಬಂದಂಗ ಅಲ್ಲಿ ಜಳ ಅಲ್ಲಿದು, ಇದು ನಮ್ದಿಲ್ಲಿ ತಂಡಿದು.
ಆಕಿ ಕೈ ಕೊಡಲ್ಲ ಹೇಳ್ತೀನಿ.
ಕೊಡ ನಿಮ್ಮ ತಮ್ಮನ ಕೈ ಕೊಡು.
ಹಾ
ಏನ್ ನಿಮ್ಮ ಅಪ್ಪನ ಹೆಸರು?
ಮಹೇಶಪ್ಪ.
ಹಾ, ಹಿಂದಕ್ಕೆ ಬಾ ಇಲ್ಲಿ, ಬಾಯ್ ಬಾಯ್. ನೋಡ, ನಾ ಹೇಳಿದ ಉತ್ತರ ಕೊಟ್ಟಿ ಎಲ್ಲ ಕರೆಕ್ಟ್.
ಹಾ
ಅಣ್ಣ ಇಲ್ಲಿ ಮಕ್ಳಿದ್ದಾರ ಸುಮ್ಮಿದ್ರ ಕಾರ್ಯಕ್ರಮ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದ್ರೆ ನಿಂದ್ರಿಸ್ಬಿಡ್ತೀನಿ ನಾ. ಅಲ್ಲಿ ನಮ್ಮನ್ನ ಹಾ ಮುಂಜಾನೆ ಮಾತಾಡೋಣಂತ, ಈಗ ಬ್ಯಾಡ. ಈಗ
ಏನು ನಾವು ತಿರುಗಿ ನೋಡಲ್ಲ, ನಮ್ಮ ಅಣ್ಣ ತಮ್ಮರು ಬಂದಿರ್ತಾರೆ ಇಲ್ಲಿ.
ಹಗ್ಗನೇನ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಅಂತಂಬ್ರಿಗೆ ಯಾವಾಗ ಎದರ್ಬೇಕು ನಾವು?
ನಾವು ಒಬ್ಬಾಕಿ ಬಂದಿಲ್ಲ, ನಾವು ಮೂರು ಮಂದಿ ಕರ್ಕೊಂಡ್ ಬಂದೀನಿ ನೋಡಲ್ಲಿ.
ನಿಮ್ಮ ನಿಮ್ಮವ್ ಎಲ್ಲಿ ನಿಮ್ಮ ಏ ನಿಮ್ಮವ್ ಎಲ್ಲಿ ಕುಂತಾಳ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಟೇಲರ್ನ್ಯಾಗ ಕುಂತಾಳ ನೋಡಲ್ಲಿ.
ಆ ನಮ್ಮ ಮಮ್ಮಿ ಕುಂತಾಳ ನೋಡಲ್ಲಿ.
ಯಾರಕ್ಕೆ
ಬಾಯ್ ಇಲ್ಲಿ ಬಾ, ಇಲ್ಲಿ ಬಾರ. ನಮ್ಮ ಮಮ್ಮಿ ನೋಡಲ್ಲಿ ಸಿ ಎಂ.
ಯವ್ವ ತಾಯಿ, ಈ ಗಜನಿಂಬಿನ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಾಡದೆ ಯವ ನೀ?
ಯಾಕ ಕೌಲೂರಪ್ಪಗ ಒಪ್ಪತ್ತದ.
ಕೌಲೂರಪ್ಪ ಹಡ್ದಿಲ್ಲ ಆಕಿ, ಏಳೂರಪ್ಪ ಹಡ್ದಲ್ಲ.
ಪಂಚಲಿಂಗಪ್ಪ ಅಜ್ಜಗೆ
ಆ ನಮ್ಮ ಅವನ ಹೆಸರು ಏನಪ್ಪ? ಹಾ, ದೊಡ್ಡವ ನೋಡಲ್ಲಿ,
ಗೌರವಮ್ಮ ನಿನ್ನ ಗಂಡ ಯಾರಮ್ಮ?
ನಮ್ಮ ಅವನ ಹೆಸರು ದೊಡ್ಡವ.
ದೊಡ್ಡವ ನೀ ಚಿಗವನ?
ಹಾ,
ಹಾಗೆ ದೊಡ್ಡವ. ಹ್ಮ್ ದೊಡ್ಡವನ ಹೊಟ್ಟೆಗಿದು
ಕೊಡ ಅವನ ಕೈಯಾಗ. ನಿಮ್ಮ ತಮ್ಮ
ಅದು ಅಲ್ವೇ ಯಮ್ಮ?
ಆಯ್ ಅತ್ತಿ.
ಅತ್ ಯಾತೆ ಈ ಮಗಳ ಹಾಡದಲ್ಲಿ ಯಾವ ದವಾಖಾನೆ ತೊಗೊಂಡೋಗಿದ್ರಿ?
ಹಾ,
ಅಲ್ಲಿ ಎಷ್ಟು ಕೆ ಜಿ ಇದ್ಲಕ್ಕೆ ಊಟದಾಗ ಆಧಾರ ಬೇಕಾಗೈತೆ ನನಗ. ಏನ ಇಪ್ಪತ್ತ್ ಮೂರು ಇದ್ಲು, ಏನು ಎಪ್ಪತ್ತ್ ಮೂರು ಇದ್ಲು. ಈಗ ಈ ನಮ್ಮನಿ ಹೆಣ ಬಾತ ಬಾತಾಳ.
ನಮ್ಮ ಯಾಕ ನಿನ್ ನಿನ್ನ ಮನೆ ಅಂತಿಂದಿ, ನಮ್ಮವ್ ತಿನ್ಸಾಳ ನೋಡಲ್ಲಿ ನಮ್ಮ.
ಅಪ್ಪಿ, ನಿಮ್ಮ ಅವನ ಮನ್ಯಾಗ ತಿನ್ನುವಾಗ ನೀನು ಜಾನುಗತೆ ಇದ್ದಿ.
ಹಾ ಹಾ,
ಈಗ ನನ್ನ ಮನ್ಯಾಗ ಪುಗ್ಸೆಟ್ಟೆ ತಿನ್ನಾಕತ್ತಿ ನೋಡು, ಅದಕ್ಕೆ ಎಟ್ಟು ದಪ್ಪಾಗೀನಿ.
ಮಮ್ಮಿ ನೀ ಅಕ್ಕ ನೀ ಮಾತಾಡಕ ನಾ ಮುಗ್ಸ್ಕೊಂತೀವಿ ಎಲ್ಲ.
ಏ ಬ್ಯಾಡ ಬ್ಯಾಡ ಬೇಡ ಬಾ, ಕರ್ಕೊಂಬ ಕರ್ಕೊಂಬ ಅವನ್ನ.
ಏ ಏ ಅಪ್ಪಾಜಿ ಬೈಲ ಕೌಲೂರಪ್ಪ ಬೈಲ್.
ಏ ಬಾಯ್ ಕರ್ಕೊಂಬ ಇಲ್ಲಿ ಚಡ್ಡಿ ಮೇಲೆ ಬಂದನ್ ಬಾ, ಅವ್ರು ಕಬಡ್ಡಿ ಆಡಕ ಬಂದನ್ ಬಾ ಇಲ್ಲಿ ಬಾ. ಅವಿ ನಮ್ಮ ತಂಗಿ.
ನೀವು ನೀವು ಕಬಡ್ಡಿ ಆಡ್ತೀರೇನ?
ಆ ಕುಸ್ತಿ ಆಡ್ತಾನ ನಾವು.
ಕಬಡ್ಡಿ ಆಡ್ತೀರಿ? ಅಲ್ಲಿ ಕೆರೆ ವಂಡಿಗೆ ಹೋಗ್ರಿ.
ಅವಿ ಬಾ ಇಲ್ಲಿ. ಹಾ ಕರಿ. I love you ಅನ್ನ, I love you ಅನ್ನ ಅಕ್ಕಿಗೆ.
ಏ ನಿಮ್ಮ ಅಪ್ಪನ ಹೆಸರೇನು?
ಯಾ ಹೆಸರು ಹೆಸರು ಇಟ್ಟು ಹೇಳ್ಬೇಕು,
ಹಾ,
ಒಟ್ಟೆ ಹೇಳ್ಬಾರ್ದು.
ಹಂಗಿಂಗಲ್ಲ.
Janu I love you, Janu I love you.
ಕೈ ತೆಗಿ.
ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ. ಎಲ್ಲಿ ಬಾ.
ಎಂತೆಂತರಿಗೆ ಮನಸ್ಸು ಕೊಟ್ಟಲಿ, ನಿನ್ನ ಮೇಲೆ ಮನಸ್ಸು ಕೊಡ್ತಾನ ಕೊಡಕವ.
ಸಾಧ್ಯನೇ ಇಲ್ವಾ?
ಅಭಿ ಅಭಿ ನಾವಾಗ್ಲಿ ಹಿಂದ್ ಬೆನ್ ಹತ್ತಿದ್ರನ ಕೊಡ್ಲಿ ಬಡಿಗೆ ಓಡಾಡ್ತಾವು.
ಅದು ಸಾಧ್ಯ ಮಾಡಿದ್ರೆ ಏನ್ ಕೊಡ್ತೀಯ?
ಇನ್ನು ನೀವಾಗ್ಲಿ I love you ಹೇಳಾಕತ್ತೀರ ಅಂದ್ರೆ ನಮ್ಮದಲ್ಲಿ ಮುಗಿದು ಬಂದೈತೆ ಅಂತ ತಿಳ್ಕೊಂಡ್ಬಿಡ್ಬೇಕು ನಾವು.
ಅಲ್ಲ
ತಡಿ, ಅವ್ನ್ ಗೊತ್ತಾಗೈತಿ ನಾವು I love you ಅಂದ ನೀನು ಕರ್ಕೊಂಡು ಹೋಗ್ಬೇಕು.
ಏ
ಯಾರನಾ? ಸಾಧ್ಯನೇ ಇಲ್ಲ.
ಹಾ
ಅಲ್ಲ, ಅವ I love you ಅಂತ.
ಬಿಟ್ಟು ಹೋದಾಕಿನ ಸಂಬಂಧನ ಮೆಂಟಲ್ ಆದಾಗ ಸುಧಾರಿಸಿ ನಮ್ಮ ದೋಸ್ತ ನನಗೆ ತಿಳಿಸಿ ಹೇಳಿದಕ್ಕೆ ಇವತ್ತು ಉತ್ತರ ಕರ್ನಾಟಕ ಟ್ರೆಂಡಿಂಗ್ ಸ್ಟಾರ್ ಆಗಿ ನಿಂತಿನ.
ನಡು.
ಈಗ I love.
ಬಿಟ್ಟು ಹೋದ.